ಬೆಂದಿದೆ ಎಲ್ಲ.
ಅದು ನೋಡಿ, ನಲ್ಲಿ ಮೂಳೆ ಹೆಂಗಿದೆ ನೋಡಿ.
ನಲ್ಲಿ ಮೊಳೆ. ಓಕೆ.
ನಲ್ಲಿ ಮೂಳೆ, ಕೈಮಾ ಬಾಲು.
ಕೈಮಾ ಬಾಲು.
ಮಟನ್ ಕೈಮಾ ಬಾಲು.
ಇದು ಪ್ಲೇಟ್ ಸರ್?
160 ರೂಪಾಯಿ ಪ್ಲೇಟು.
ಓಕೆ.
ತಣ್ಣೀರ್ ಐಟಮ್ ಯಾವ್ದು ಕೊಡಲ್ಲ.
ಓಕೆ, ಸುಡ್ತಾ ಇರ್ಬೇಕು, ಆ ತರ ಬಿಸಿ ಮೇಂಟೈನ್ ಮಾಡ್ತೀರಾ?
ಕೈ ಸುಡ್ತಾ ಇರ್ಬೇಕು. ಕೈ ಸುಟ್ರೆ ಕಾಸು ಇಲ್ಲ ವಾಪಸ್ಸು.
ಎಲ್ಲ.
ಯಾಕೆ ಬರ್ತೀನಿ ಅಂತ ಅಂದ್ರೆ ಮೊದಲನೇ ಪಾಯಿಂಟ್ ನನಗೆ ಪಿತೃಪಕ್ಷ ನೆನಪಾಗುತ್ತೆ.
ಹಾ. ಓಕೆ.
ಆವಾಗ ಏನು ಟೇಸ್ಟ್ ಮಾಡಿರ್ತಾರೆ ಅದೇ ಟೇಸ್ಟ್ ನಲ್ಲಿ ಇಲ್ಲಿ ಒಂದು ಸಾಂಬಾರ್ ಮಾಡ್ತಾರೆ.
ಹಾ. ಓಕೆ.
ಮಟನ್ ಕೂಡ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಮಟನ್ ಇದೆ.
ಹಾ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಒಂದು ಒಳ್ಳೆ ನಾನ್ ವೆಜ್ ಹೋಟ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಎಲ್ಲವೂ ಕೂಡ ಒಂದು ನಾಟಿ ಸ್ಟೈಲಲ್ಲೇ ಮಾಡುವಂಥದ್ದು, ಅದೇ ನಾಗಮಂಗಲ ನಾಟಿ ಹೋಟೆಲ್. ಹಾಗಿದ್ರೆ ಇವೆಲ್ಲ ಐಟಮ್ನು ಕೂಡ ಇವರು ಒಬ್ಬರೇನೆ ಶ್ರಮ ವಹಿಸಿ ಮಾಡ್ತಾ ಇರೋದು. ಸೊ ಅವರು ಯಾರು ಅಂತ ಬಂದು ತಿಳ್ಕೊಳ್ಳೋಣ. ಹಾಗೇನೆ ಪ್ರೈಸು ಕೂಡ ಎಲ್ಲ ಒಂದು ರೀಸನಬಲ್ ರೇಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮಟನ್ ಕೈಮಾ, ಚಿಕನ್ ಲಿವರ್
ತಲೆ ಮಾಂಸ ಇರ್ಬೋದು, ಮತ್ತೆ ಮಟನ್ ಫ್ರೈ ಎಲ್ಲವೂ ಕೂಡ ಇಲ್ಲಿ ಒಂದು ರೀಸನಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಅವೆಲ್ಲವನ್ನ ಈಗ ನಾವು ಓನರ್ ಹತ್ರ ಕೇಳೋಣ, ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೀವೇನ್ ನೋಡ್ತಾ ಇದ್ದೀರಾ, ಇದು ಬಂದು ಸಿರ್ಕೆಯಿಂದ, ಜಸ್ಟ್ ಸಿರ್ಕೆಯಿಂದ ಒಂದು ಏನೋ ಒಂದು 30-40 ಮೀಟರ್ ದೂರದಲ್ಲಿರುವಂತದ್ದು. ಹಾಗೇನೆ ಇಲ್ಲಿ ಬಂದಂತಂದ್ರೆ ನೀವು ಇಲ್ಲಿ ಒಂದು ದೊಡ್ಡ ಅಪಾರ್ಟ್ಮೆಂಟ್ ಇದೆ, ಸಿರ್ಕೆ ಅಪಾರ್ಟ್ಮೆಂಟ್ ಅಂತ ಹೇಳಿ, KHB apartment ಅಂತ ಈ ಅಪಾರ್ಟ್ಮೆಂಟ್ ಬಂದು. ಸೊ ಇದ್ರ ಆಪೋಸಿಟ್ ಅಲ್ಲೇ ಇರುವಂತದ್ದು ಇದು ನಾಗಮಂಗಲ ನಾಟಿ ಹೋಟೆಲ್ ಅಂದ್ಬಿಟ್ಟು. ಸೊ ಈಗ ಹೋಗೋಣ ಬನ್ನಿ. ನಾಟಿ
ಸ್ಟೈಲಲ್ಲೇ ಮಾಡಿದ್ದಾರೆ. ಎಲ್ಲವನ್ನು ಈಗ ಟೇಸ್ಟ್ ಮಾಡ್ಕೊಂಡು ಬರೋಣ. ಇನ್ಯಾಕ್ ತಡ, ಬನ್ನಿ ಫ್ರೆಂಡ್ಸ್ ಹೋಗೋಣ. ಇದು ಒಂದು ಓಪನ್ ಸ್ಪೇಸಲ್ಲಿ ಮಾಡ್ತಾ ಇರುವಂಥದ್ದು. ಹಾಗೆ ಏನು ನೋಡ್ತಾ ಇದ್ದೀರಾ ನೀವು ಬಂದು ಸಿಟ್ಟಿಂಗ್ ವ್ಯವಸ್ಥೆ ಕೂಡ ಎಲ್ಲ ಇದೆ.
ಪರೋಟ, ಮುದ್ದೆ, ರೈಸ್, ಬೋಟಿ, ಚಿಕನ್, ಮಟನ್, ಕೈಮಾ, ತಲೆ ಮಾಂಸ, ಲಿವರ್.
ಫ್ರೆಂಡ್ಸ್, ನಮ್ ಜೊತೆ ನಾಗಮಂಗಲ ನಾಟಿ ಹೋಟೆಲ್ ನ ಮಾಲೀಕರಾದಂತ ರಮೇಶ್ ಅವರು ಜೊತೆ ಇದ್ದಾರೆ.
ನಮಸ್ತೆ ಸರ್.
ಸರ್ ನಮಸ್ಕಾರ.
ನಮಸ್ತೆ. ನಾಗಮಂಗಲ ಹೋಟ್ಲು, ನಾಟಿ ನಾಗಮಂಗಲ ಹೋಟ್ಲು.
ಹಾ, ಓಕೆ.
ಬೆಂಗಳೂರು ಬಂದು 40 ವರ್ಷ ಆಯ್ತು.
ಹಾ.
ಏನು ಮನೆ ಇಲ್ಲ, ಸ್ವಂತ ಸೈಟ್ ಇಲ್ಲ, ಏನಿಲ್ಲ.
ಓಕೆ.
ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದೆ.
ಓಕೆ.
ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಿ ಜೀವನ ಮಾಡಿ ಯಾರ ಪುಣ್ಯಾತ್ಮರು ನಮ್ಗೆ ಇಲ್ಲಿ ತಂದು ಕುಣ್ಸಿ ಜೀವನ ಬದುಕಕ್ಕೆ ಒಂದ್ ದಾರಿ ಮಾಡ್ಕೊಟ್ರು.
ಹಾ. ಹೌದು.
ಇಲ್ಲಿ ಬಂದು 3 ವರ್ಷ ಆಯ್ತು.
3 ವರ್ಷ ಆಯ್ತು.
3 ವರ್ಷದಿಂದ ಇದೇ ತರ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ.
ಹಾ.
ಯಾವ್ದು ಕುಂದು ಕೊರತೆ ಇಲ್ಲ.
ಓಕೆ.
ಹೊಟ್ಟೆ ತುಂಬಾ ಊಟ ಇದೆ, ನೆಮ್ಮದಿ ಜೀವನ ನಡೆಸ್ತಾ ಇದ್ದೀನಿ.
ಹಾ.
ಊರಿಂದ ಬರುತ್ತೆ ಮಟನ್, ನಾಟಿ ಮಟನ್ ಊರಿಂದ ಬರುತ್ತೆ, ನಾಗಮಂಗಲ.
ಮಟನ್, ನಾಟಿ ಮಟನ್. ನಾಗಮಂಗಲದಿಂದ ತರ್ಸೋದು ನೀವು?
ನಾಗಮಂಗಲ ಬರುತ್ತೆ.
ಓಕೆ.
ನಾಗಮಂಗಲ ತಾಲೂಕು, ಒಣಕೆರೆ ಹೋಬಳಿ, ಕಿನ್ಯಾ ಪೋಸ್ಟ್, ಮಾಜಲ್ಘಟ್ಟ ಅಂತ ಒಂದು ಹಳ್ಳಿ ಊರು.
ಹಳ್ಳಿ, ಓಕೆ.
ಊರಿಂದ ಬರುತ್ತೆ, ನಾಗಮಂಗಲದಿಂದ.
ಹಾ. ಓಕೆ.
ಬಸ್ಸಲ್ಲಿ ಕಳಿಸ್ತಾರೆ.
ಹಾ.
ಅಲ್ಲಿಂದ ಬಂದು ನಾವು ಇಲ್ಲಿ ತಗೊಂಡ್ಬರ್ತೀವಿ.
ಓಕೆ.
ಡೈಲಿ ನಾಟಿ ಮಟನ್ ಮಾಡ್ತೀವಿ.
ಹಾ.
Chicken masala, chicken fry, chicken liver, ತಲೆ ಮಾಂಸ, ಕೈಮಾ, ತರಕಾರಿ ಸಾಂಬಾರ್, ಪರೋಟ, ರಾಗಿ ಬಾಲ್ ಎಲ್ಲ ಮಾಡ್ತೀವಿ.
okay. ಹಾ. okay. ಓಕೆ.
ಬನ್ನಿ ಸರ್.
ಅಂಗಡಿ ಎಲ್ಲ ಯಾವತ್ತೆಲ್ಲ ರಜಾ ಮಾಡ್ತೀರಾ ಸರ್ ಇದು?
ಸರ್, ಮಂಡೇ ಸೋಮವಾರ ಮಾತ್ರ ರಜಾ.
ಸೋಮವಾರ ಮಾತ್ರ ರಜಾ. ಓಕೆ.
ವಾರಕ್ಕೊಂದಿನ ಸೋಮವಾರ ರಜೆ ಇರುತ್ತೆ.
ಓಕೆ.
ಹಬ್ಬ ಹರಿದಿನ ರಜೆ ಇರುತ್ತೆ.
ಹಾ, ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು?
ಟೈಮ್ ಬೆಳಿಗ್ಗೆ 11ರಿಂದ ರಾತ್ರಿ 11 ಸರ್.
ಓಕೆ, ಮಧ್ಯಾಹ್ನದ ಊಟ ಮತ್ತೆ ನೈಟ್ ಊಟ ಎಲ್ಲ ಇರುತ್ತೆ.
ನೈಟ್ ಊಟ ಇರುತ್ತೆ. ನೈಟ್ ಎಲ್ಲ ಫ್ರೈ, ಎಗ್ ರೈಸ್, ಬಿರಿಯಾನಿ ಇರುತ್ತೆ.
ಹಾ.
ಮೊದ್ಲೆಲ್ಲ ಕಾಲ್ ಸೊಪ್ಪು ತಟ್ಟೆ ಇಡ್ಲಿ ಇತ್ತು, ಅದು ಮಾಡಕ್ ಆಗ್ಲಿಲ್ಲ.
ಓಕೆ.
ಕಾಲು ಸಮಸ್ಯೆ ಆಗಿ ನಿಲ್ಸ್ಬಿಟ್ಟಿದ್ದೀವಿ ಅದನ್ನ.
ಹಾ.
ಈ ಮಧ್ಯಾಹ್ನ ಮತ್ತೆ ರಾತ್ರಿ ಊಟ.
ಓಕೆ.
ಫ್ರೈ ಇರುತ್ತೆ, ಸಾಯಂಕಾಲ ಎಗ್ ರೈಸ್, ಕಬಾಬ್, ಬಿರಿಯಾನಿ ಇರುತ್ತೆ.
ಓಕೆ.
ಮಧ್ಯಾಹ್ನ ಮಾಮೂಲಿ ನಾಟಿ ಊಟ.
ಓಕೆ.
ನಾವು ನಮ್ಮ ವೈಫು, ಇನ್ನ ಹೊರಗಡೆ ಇಬ್ಬರು ಲೇಡೀಸ್ ಇದ್ದಾರೆ, ಅವ್ರ ಮಗ ಅವರು ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಕೆಲಸ ಮಾಡ್ತಾರೆ.
ಇವ್ರು ಬಂದು ನಿಮ್ಮ ವೈಫ್. ಓಕೆ. ಓಕೆ. ಹಾ. ಓಕೆ.
ನಾವೊಂದ್ 5 ಜನ ಸೇರಿ ಒಟ್ಟಿಗೆ ಎಲ್ಲ ಮಾಡ್ತಾ ಇದೀವಿ.
ಓಕೆ, ಎಲ್ಲವೂ ಕೂಡ ಒಂದು ನಾಟಿ ಸ್ಟೈಲ್ ಮಾಡುವಂತದ್ದು.
ನಾಟಿ ಸೇವೆ ಮಾಡ್ತಾ ಇದೀವಿ.
Okay, thank you sir.
Okay, busy chicken pepper dry 11:30 ರೆಡಿ ಆಗಿದೆ.
ಹಾ, ಪೆಪ್ಪರ್ ಡ್ರೈ ಇದು 11:30ಗೆ ರೆಡಿ ಆಗಿದೆ.
ಇವಾಗ ತಾನೇ ರೆಡಿ ಆಗಿದೆ, ಬಿಸಿ ಬಿಸಿ.
ಓಕೆ. ಹಾ ಹಾ.
ಅರ್ಧ 80, ಫುಲ್ 160 chicken pepper dry.
Okay.
ನೋಡಿ, ಇದು ಬಿರಿಯಾನಿ ರೈಸು, ಕುಸ್ಕಾ ಬಿರಿಯಾನಿ, ಸ್ಪೆಷಲ್ ನಾಟಿ ನಾಗಮಂಗಲ ನಾಟಿ ದಮ್ ಬಿರಿಯಾನಿ.
ಓಕೆ. ಹಾ. ಓಕೆ.
ಒಳ್ಳೆ ಸ್ಪೆಷಲ್ ಇದೆ ನೋಡಿ, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಇನ್ನೊಂದಿಲ್ಲ.
ಸ್ಪೆಷಲ್ ಆಗಿದೆ. ಓಕೆ. ಹಾ, ಒಂದು ನಾಟಿ ಸ್ಟೈಲ್ ಮಾಡಿರೋದು ಈ.
ನಾಟಿ ಸೇವೆ ಮಾಡಿರೋದು ಕೈ ಮಸಾಲ, ಯಾವುದೇ ಅಂಗಡಿ ಮಸಾಲ ಇಲ್ಲ.
ಓಕೆ. ಏನು ಒಂದು ಸೊಪ್ಪಲ್ಲಿ ಈ ತರ ಒಂದು ಕಲರ್ ಬರ್ತಿರೋದು ನೀವು.
ಸ್ವಲ್ಪ ಯಾವುದೇ ಕೆಮಿಕಲ್, ಯಾವುದೇ ಕೆಮಿಕಲ್ ಪದಾರ್ಥ ಹಾಕಿಲ್ಲ.
ಹಾ. ಓಕೆ.
ನಾಟಿ ಮಸಾಲ, ಚಿಕನ್ ಮಸಾಲ, ಚಿಕನ್ ಮಸಾಲ ಯಾವುದೇ ಕೆಮಿಕಲ್ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ, ಕೈಯಿಂದ ಮಾಡಿರೋ ಮಸಾಲ, ಚಿಕನ್ ಮಸಾಲ ನೋಡಿ.
ಓಕೆ. ಇದು ಚಿಕನ್ ಮಸಾಲಾನ? ಓಕೆ. ಓಕೆ. ಹಾ.
ಒಂದು ಮೊಟ್ಟೆ 10 ರೂಪಾಯಿ.
ಓಕೆ. ಇಲ್ಲ, ಎಲ್ಲ ಬಾಯ್ಲ್ಡಿಗೂ ಕೂಡ ಎಲ್ಲ ರೆಡಿ ಇರುತ್ತೆ.
ರೆಡಿ ಇರುತ್ತೆ, ರೆಡಿ ಇರುತ್ತೆ.
ಓಕೆ.
ಯಾವ ಸೇರ್ವಾ
ಶೇರ್ವಾ ಇದು. ಹಾ.
ನೋಡಿ, ಸೇರ್ವಾ, ಚಿಕನ್ ಸೇರ್ವಾ,
ಹಾ, ಚಿಕನ್ ಶೇರ್ವಾ. ಇದು ಬಂದು ಬೋಟಿ ಗೊಜ್ಜು, ಮಟನ್.
ಬೋಟಿ ಗೊಜ್ಜು, ಮಟನ್ ಬೋಟಿ, ಯಾವುದೇ ಕೆಮಿಕಲ್ ಆ ಥರ ಯಾವುದೂ ಇರಲ್ಲ.
ಓಕೆ, ಮಟನ್ ಬೋಟಿ ಗೊಜ್ಜು. ಓಕೆ, ನಾಟಿ ಸ್ಟೈಲ್ ಮಾಡಿರೋದು, ನಾಟಿ ಮಸಾಲ.
ನಾಟಿ ಸ್ಟೈಲ್, ನಾಮವ ನಾಟಿ ಮಸಾಲ ನೋಡಿ, ಬೋಟಿ ಗೊಜ್ಜು ಈ ರೀತಿ ಇರುತ್ತೆ ಬೋಟಿ ಗೊಜ್ಜು,
ಹಾ, ಓಕೆ. ಮುದ್ದೆಗೆ ಇವಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು.
ನಾಟಿ ಬೋಟಿ ಮಸಾಲ, ತಲೆ ಮಾಂಸ,
ಓಕೆ. ಓಕೆ, ಇದು ಬಂದು ತಲೆ ಮಾಂಸ, ಮಟನ್ ತಲೆ ಮಾಂಸ.
ತಲೆ ಮಾಂಸ, ಮಟನ್ದು ತಲೆ ಮಾಂಸ 80 ರೂಪಾಯಿ ಹಾಫು, ಫುಲ್ಲು 160 ರೂಪಾಯಿ.
ಓಕೆ. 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 ಓಕೆ.
160 ರೂಪಾಯಿ ಫುಲ್ಲು, 80 ರೂಪಾಯಿ ಹಾಫ್.
ಓಕೆ.
ಮಟನ್
ಇದು ಬಂದು ಮಟನ್. ಓಕೆ.
ನಾಮದಿಂದ ಬರೋದು ನಾಟಿ ಮಸಾಲ ಮಟನ್, ಊರಿಂದ ಬರೋದು ನಾಟಿ ಮಟನ್.
ಹಾ ಹಾ ಹಾ. ಓಕೆ.
ದಿನ 10 ಕೆಜಿ ಓಡುತ್ತೆ.
ಹಾ.
120 ರೂಪಾಯಿ ಹಾಫು, 240 ರೂಪಾಯಿ ಫುಲ್ಲು ನಾಟಿ ಮಟನ್ ನೋಡಿ, ಊರಿಂದ ಬರೋದು ನಾಟಿ ಮಟನ್.
ಓಕೆ. ಫುಲ್ಲು. Okay. Okay. ಓಕೆ.
ನೋಡಿ, ಕೈಮಾ ಬಾಲು, ಮಟನ್ ಕೈಮಾ ಬಾಲ್ ಇದು ಚೆನ್ನಾಗಿ ಬಂದಿದೆ.
Keema ball. ಹಾ. ಓಕೆ.
ಕೈಯಿಂದ ಮಾಡೋಂಥದ್ದು, ಯಾವುದೇ ಕೆಮಿಕಲ್ ಮಸಾಲೆ ಹಾಕೋದಿಲ್ಲ, ಸ್ವಂತ ಮಸಾಲೆ ಹಾಕಿ ಮಾಡಿದ್ವಿ.
ಹಾ. ಓಕೆ. ಓಕೆ.
ಕೈಮಾ ಬಾಲ್ ಇದು ಒಂದ್ ಪೀಸು 40 ರೂಪಾಯಿ.
ಅದು ಓಪನ್ ಮಾಡಿ ತೋರಿಸ್ತಾರೆ ಯಾವ ತರ. ಹಾ, ನೋಡಿ ಚೆನ್ನಾಗಿ ಬೆಂದಿದೆ ಇದು.
ನೋಡಿ, ಚೆನ್ನಾಗಿ ಬಂದಿದೆ ಎಲ್ಲ, ಯಾವುದೇ ಕೆಮಿಕಲ್ ಆ ಥರ ಏನಿಲ್ಲ, ಪೂರ್ತಿ ಎಲ್ಲ ಮಟನ್ ಇದೆ ನೋಡಿ.
ಓಕೆ. ಓಕೆ. ಓಕೆ, ಹೌದು.
ಮಟನ್ 40 ರೂಪಾಯಿ ಒಂದ್ ಪೀಸು, ಎರಡು 80 ರೂಪಾಯಿ, 4 ಪೀಸ್ ಬರುತ್ತೆ ಒಂದು ಪ್ಲೇಟ್ಗೆ 160 ರೂಪಾಯಿ.
ಓಕೆ, ಒಂದ್ ಪೀಸ್ 60. ಓಕೆ. ಓಕೆ. ಹಾ, ಇದು ಸರ್?
ಇದು ಚಿಕನ್ ಫ್ರೈ ಪೆಪ್ಪರು, ಇದು 80 ರೂಪಾಯಿ ಹಾಫು, ಹಾಫ್ 80 ರೂಪಾಯಿ, ಫುಲ್ 160 ರೂಪಾಯಿ.
ಓಕೆ, ಇದು ಪ್ಲೇಟ್ ಎಷ್ಟು ಸರ್ ಇದು? 80 ರೂಪಾಯಿ. ಹಾ. ಓಕೆ.
10 ಪೀಸ್ 12 ಪೀಸ್ ಬರುತ್ತೆ.
ಓಕೆ.
ನೋಡಿ ಹೆಂಗ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹಾ, ಬೆಂದಿದೆ ಚೆನ್ನಾಗೆಲ್ಲ.
ಕೈಯಲ್ಲಿ ಇಷ್ಟ ಹಾಕ್ಬಿಡ್ಬೋದು, ಚೆನ್ನಾಗಿ ಹಿಡ್ದಿದೆ.
ಓಕೆ, ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಇಡ್ತಿದೆ. ಓಕೆ.
80 ರೂಪಾಯಿ ಹಾಫು, ಫುಲ್ 160 ರೂಪಾಯಿ.
ಓಕೆ. ಓಕೆ. ಹಾ, ಇದೆ ಸರ್ ಬೋಟಿ.
ಇದು ಬೋಟಿ, ಬೋಟಿ ಬೋಟಿ ಇದು 160 ರೂಪಾಯಿ ಪ್ಲೇಟು, ಹಾಫ್ 80 ರೂಪಾಯಿ, ಫುಲ್ಲು 160.
ಹಾ, ಇದು ಪ್ಲೇಟ್ ಸರ್ ಇದು? ಓಕೆ. ಹಾ. ಓಕೆ.
ಬೋಟಿ ಇದು ನಾಟಿ ಬೋಟಿ ಮಸಾಲ ನೋಡಿ ಹೆಂಗ್ ಬಂದಿದೆ.
ಓಕೆ. ಓಕೆ.
ಇದು ಯಾವ್ದು ಇದು ಆ ಥರ ನಾರು ಗೀರು ಆ ಥರ ಏನಿಲ್ಲ, ಎಲ್ಲ ಒಳ್ಳೆ ಟವಲ್ ಇದೆ ನೋಡಿ.
ಓಕೆ. ಚೆನ್ನಾಗೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕಿರ್ತೀರಿ.
ನೀಟಾಗಿ ವಾಸನೆ ಹಾಕಿ ನಾವೇ ತೊಳೆಯೋದು.
ಓಕೆ.
ಇದು ಸರ್ ಲಿವರ್.
ಇದು ನೋಡಿ ಲಿವರು.
ಹಾ, ಚಿಕನ್ ಲಿವರ್ ಇದು.
ಲಿವರು 70 ರೂಪಾಯಿ ಹಾಫು. ಚಿಕನ್ ಲಿವರ್ ಹಾಫ್ 70, ಫುಲ್ಲು 140 ರೂಪಾಯಿ.
ಓಕೆ. ಹಾ ಹಾ ಓಕೆ ಓಕೆ, ತೋರಿಸಿ.
ಚೆನ್ನಾಗಿ ಬೆಂದಿದೆ, ತೋರಿಸಿ ನೋಡಿ ಹೆಂಗ್ ಬೆಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ.
ಹಾ, ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ.
ಎಲ್ಲ ಬೆಂದಿ ಸ್ಮೂತ್ ಆಗಿ ಎಲ್ಲ ಇದಾಗಿದೆ, ನೀಟಾಗಿ ಫ್ಲೇವರ್ ಎಲ್ಲ ಚೆನ್ನಾಗಿದೆ.
ಓಕೆ, ನೀಟಾಗಿ ಎಲ್ಲ ಫ್ಲೇವರ್ ಎಲ್ಲ ಚೆನ್ನಾಗಿದೆ.
70 ರೂಪಾಯಿ ಹಾಫು, ಫುಲ್ಲು 140 ರೂಪಾಯಿ.
ಹಾ, ಇದು ಸರ್?
ಚಿಕನ್ ಮಸಾಲ ಇದು, Chicken masala, Chicken ಅಲ್ಲೇ ಮಸಾಲ ನೋಡಿ, ಇದು ಮಸಾಲ, ಅದು ಫ್ರೈ, ಇದು ಮಸಾಲ ನೋಡಿ ಹೆಂಗ್ ಬೆಂದಿದೆ, ಚೆನ್ನಾಗಿ ಬೆಂದಿದೆ, ಚೆನ್ನಾಗಿದೆ.
ಇದು chicken masala. Okay. ಹಾ, ಓಕೆ, ಎಲ್ಲ ಓಕೆ. ಹಾ, ಓಕೆ.
ಚಿಕನ್ ಮಸಾಲ 70 80 ರೂಪಾಯಿ ಹಾಫು, 140 ರೂಪಾಯಿ ಒಂದು ಪ್ಲೇಟು.
ಹಾ, ಓಕೆ. ಆಮೇಲೆ ಇದ್ರ ಜೊತೆಗೆ ನೀವು ಎಲ್ಲ ಮುದ್ದೆ, ಆಮೇಲೆ ಏನೇನೆಲ್ಲ ಮಾಡ್ತೀರಿ?
ಮುದ್ದೆ ಇದೆ, ನಾನು ನೋಡೋದು ಬಿಸಿ ಬಿಸಿ ರಾಗಿ ಮುದ್ದೆ, ಪರೋಟ, ಚಪಾತಿ.
ಹಾ ಹಾ ಓಕೆ.
ಮುದ್ದೆ ಯಾವ್ದೋ ಒಂದು ಗಂಟಿರಲ್ಲ, ನಾವೇ ಕೋಲಲ್ಲಿ ಕಷ್ಟಪಟ್ಟು ತಿರುಗಿಸ್ತೀವಿ, ಚೆನ್ನಾಗಿ ಮಾಡ್ತೀವಿ, ಮನೇಲಿ ಮಾಡ್ದಂಗೆ ಇರುತ್ತೆ ಮುದ್ದೆ.
ಹಾ, ಹೌದು. ಹಾ, ಎಲ್ಲ ತುಂಬಾ ನೈಸ್ ಆಗಿರುತ್ತೆ ಮುದ್ದೆ, ಖಾಲಿ ಆಗ್ಬಿಡುತ್ತೆ.
ಸಾಯಂಕಾಲ 5 ಗಂಟೆಗೆಲ್ಲ ನೈಸಾಗಿರುತ್ತೆ, ಸಾಯಂಕಾಲನೇ ಖಾಲಿ ಆಗ್ಬಿಡುತ್ತೆ ಮುದ್ದೆ. ಬೇಕು ಅಂದ್ರೆ ಸಾಯಂಕಾಲ ತಿರ್ಗಾ ಮಾಡ್ಕೊಡ್ತೀವಿ, ನೋಡ್ತೀವಿ.
ಹಾ
ಶನಿವಾರ ಗುರುವಾರ ಮಾಡಲ್ಲ, ಬೇರೆ ದಿನ ಸಾಯಂಕಾಲ ಈವ್ನಿಂಗ್ ವಯಸ್ಸಾದವ್ರು ಬರ್ತಾರೆ, ಶುಗರ್ ಪೇಷಂಟ್ ಹುಡಿಕೊಂಡ್ ಬರ್ತಾರೆ, ಅವ್ರಿಗೋಸ್ಕರ ನಾವು ಸಾಯಂಕಾಲ ಒಂದು 10-15 ಮುದ್ದೆ ಮಾಡ್ತೀವಿ.
ಹಾ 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 ಓಕೆ. ನೈಟ್ ಊಟಕ್ಕೆಲ್ಲ ಏನೇನು ಇರುತ್ತೆ ಸರ್?
ನೈಟು ಬಿರಿಯಾನಿ ಇರುತ್ತೆ, ನೈಟು biryani, kebab, kuska, egg rice, white rice ಎಲ್ಲ ಸಾಯಂಕಾಲ ಎಲ್ಲ ಫ್ರೈ ಇರುತ್ತೆ.
ಹಾ, ಕುಸ್ಕ. ಹಾ, Okay.
Pepper fry, pepper dry, masala ಎಲ್ಲ ಸಾಯಂಕಾಲ ಎಲ್ಲ ಬಿಸಿ ಬಿಸಿ, ಯಾವ್ದು ತಣ್ಣಗಿರೋದು ಕೊಡಲ್ಲ.
ಓಕೆ. ಹಾ, ಓಕೆ ಓಕೆ ಓಕೆ
ತಣ್ಣಗಿರೋದು ಕೊಟ್ರೆ ವಾಪಸ್, ಬಿಸಿ ಇದ್ರೆ ಕಾಸು, ತಣ್ಣಗಿರೋದು ಕೊಟ್ರೆ ವಾಪಸ್. ಸಾಯಂಕಾಲ ಯಾವ್ದು ತಣ್ಣಗಿರೋ ಐಟಮ್ ಕೊಡಲ್ಲ.
ಓಕೆ.
5 ಗಂಟೆಯಿಂದ 11 ಗಂಟೆ ಎಲ್ಲ ಬಿಸಿ ಬಿಸಿ
ಏನು ಒಂದು ಏನು ಒಂದು ಮಳೆ ಈಗ ಚಳಿಗೆ ಎಲ್ಲ ಬಿಸಿ ಬಿಸಿ ಐಟಮ್ ಕೊಡ್ತೀರಾ?
ಬಿಸಿ ಬಿಸಿ. ಹಿಂದೆಗಡೆ ಮನೆ ಇರೋದ್ರಿಂದ, ಹಿಂದೆಗಡೆ ಅನುಕೂಲ ಇರೋದ್ರಿಂದ ತಗೊಂಡ ತಗೊಂಡ ಎಲ್ಲ ಬಿಸಿ ಮಾಡ್ಕೊಂಡ್ ಬರ್ತೀವಿ.
ಹಾ, ಓಕೆ, ಕೊಡಲ್ಲ.
ಯಾವ್ದು ತಣ್ಣಗಿರೋ ಐಟಮ್ ಯಾರಿಗೂ ಕೊಡಲ್ಲ. ತಣ್ಣಗಾದ ತಕ್ಷಣ ಇಮಿಡಿಯೇಟ್ ಬಿಸಿ ಮಾಡ್ತೀವಿ, ಬಿಸಿ ಮಾಡಿ ಬಿಸಿ
ಇಮಿಡಿಯೇಟ್ ಆಗಿ ಬಿಸಿ ಮಾಡಿ ಏನೋ ಒಂದು ಕೋಲ್ಡ್ ವೆದರ್ ಜೊತೆಗೆ ಒಳ್ಳೆ ಬಿಸಿ ಬಿಸಿ ಕಸ್ಟಮರ್ಗೆ ಒಳ್ಳೆ ಬಿಸಿ ಬಿಸಿ ಐಟಮ್ ಕೊಡ್ತೀರಾ.
ಬಿಸಿ ಬಿಸಿ ಊಟ ಸಿಗುತ್ತೆ. ತಣ್ಣಗಿರೋ ಐಟಮ್ ಯಾವ್ದು ಕೊಡಲ್ಲ, ತಣ್ಣಗಿರೋ ಐಟಮ್ ಯಾವ್ದು ಸಪ್ಲೈ ಮಾಡಲ್ಲ.
ಓಕೆ. ಅಂದ್ರೆ ಕೈ ಸುಡ್ತಾ ಇರ್ಬೇಕು, ಆ ತರ ಬಿಸಿ ಮೇಂಟೈನ್ ಮಾಡ್ತೀರಾ.
ಕೈ ಸುಡ್ತಾ ಇರ್ಬೇಕು, ಕೈ ಸುಟ್ರೆ ಕಾಸು ಇಲ್ಲ, ವಾಪಸ್ಸು ವಾಪಸ್.
ಎಲ್ಲ ವಾಪಸ್. Okay, thank you sir.
Thank you, ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ಕಾರ ಸುಂದರ್.
ಸರ್, ನಿಮ್ಮ ಹೆಸರು ಸರ್? ಹಾ, ಹೇಳಿ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಹೋಟ್ಲಾಗ ಬರ್ತೀರಾ?
ನಾನು 1.5 ಇಯರ್ ಇಂದ ಬರ್ತಾ ಇದ್ದೀನಿ.
ಹಾ, ಊಟ ಚೆನ್ನಾಗಿದೆ.
ಊಟ ಎಲ್ಲ ಚೆನ್ನಾಗಿದೆ. ಕಾರಣ ಏನು ಅಂತಂದ್ರೆ, ನಮ್ಗೆ ಇಲ್ಲಿಗೆ ಯಾಕೆ ಬರ್ತೀನಿ ಅಂತಂದ್ರೆ, ಮೊದಲನೇ ಪಾಯಿಂಟ್ ನನಗೆ ಪಿತೃಪಕ್ಷ ನೆನಪಾಗುತ್ತೆ.
ಹಾ, ಓಕೆ.
ಆವಾಗ ಏನು ಟೇಸ್ಟ್ ಮಾಡಿರ್ತಾರೆ ಅದೇ ಟೇಸ್ಟ್ ನಲ್ಲಿ ಇಲ್ಲಿ ಒಂದು ಸಾಂಬಾರ್ ಮಾಡ್ತಾರೆ.
ಹಾ, ಓಕೆ.
ಮಟನ್ ಕೂಡ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಮಟನ್ ಇದೆ.
ಹಾ, ಕ್ವಾಲಿಟಿ ಮಟನ್ ಕೊಡ್ತಾರೆ.
ನಾನು ಬೇಕಾದಷ್ಟು ಕಡೆ ತಿಂದಿದ್ದೇನೆ. ಬ್ರಿಗೇಡ್ ರೋಡ್ ಇಂದ ಹಿಡಿದು MG road ಇಂದ ಹಿಡಿದು ಕೆಂಗೇರಿ ಎಲ್ಲಾ ಕಡೆನೂ ಮಿಲಿಟರಿ ಹೋಟೆಲ್ ಅಲ್ಲೇ ತಿನ್ನೋದು ಬಂದಿದ್ದೀನಿ.
ಹಾ, ಹೌದು. ಹಾ,
ಆದ್ರೆ ಈ ಟೇಸ್ಟ್ ನನಗೆ ಎಲ್ಲೂ ಸಿಕ್ಕಿಲ್ಲ.
ಓಕೆ, ನಾಟಿ ಸ್ಟೈಲ್ ಮಾಡುವಂಥದ್ದು.
ಬಹಳ ನಾಟಿ ಸ್ಟೈಲ್ ಚೆನ್ನಾಗಿರ್ತದೆ.
ಓಕೆ.
ತುಂಬಾ ನಾಗಮಂಗಲ ಸ್ಟೈಲ್ ನಲ್ಲಿ ಇವರು ಒಂದು ಮಸಾಲೆ ಸಾಂಬಾರನ್ನ ಮಾಡ್ತಾರೆ, ಮಸಾಲೆ ಪುಡಿ ಎಲ್ಲ ಮಾಡ್ಕೊಂಡಿರ್ತಾರೆ.
ಹೌದು. ಹಾ ಹಾ
ಸೊ ಹಂಗಾಗಿ ನನಗೆ ಬಹಳ ಇಷ್ಟ ಆಗುತ್ತೆ.
ಹಾ
ನಾವು ಇದ್ರಲ್ಲಿ ನಾಗಮಂಗಲದಲ್ಲೇ ಕೆಲಸ ಮಾಡ್ತಾ ಇದ್ದೆ.
ಹಾ, ಓಕೆ ಸರ್, ಬನ್ನಿ ನೀವು ಬನ್ನಿ ಸರ್.
ಸೊ ಅದೇ ಸ್ಟೈಲ್ ಇಲ್ಲಿ ಅದೇ ಸ್ಟೈಲ್ ನಲ್ಲಿ ಇಲ್ಲಿ ಮಾಡಿರೋದ್ರಿಂದ ಬಹಳ ಖುಷಿ ಆಗುತ್ತೆ ನಮ್ಗೆ.
ಹಾ ಹಾ
ಮನೆಯಲ್ಲಿ ಮಟನ್ ಚಿಕನ್ ಎಲ್ಲ ತಂದು ಅವ್ರು ಮಾಡಿದ್ರು ಕೂಡ ಒಂದ್ಸಾರಿ ನಾವು ಮಾರ್ನಿಂಗ್ ಟೈಮ್ ಮಧ್ಯಾಹ್ನಕ್ಕೆ ಬಂದು ಇಲ್ಲಿ ತಿಂದ್ಬಿಟ್ಟು ಹೋದ್ರೆ ಒಂಥರ ಖುಷಿ ಆಗುತ್ತೆ.
ಹಾ ಹಾ ಹಾ, ಹೌದು
ಹಂಗಾಗಿ ನಮ್ಗೆ ನಮ್ ಗೌಡ್ರ ಹೋಟ್ಲ್ ಅಂದ್ರೆ ಬಹಳ ಇಷ್ಟ, ತುಂಬಾ ಚೆನ್ನಾಗಿದೆ.
ಹೌದು.
ಬಂದು ಒಂದ್ ಸಾರಿ ಟೇಸ್ಟ್ ಮಾಡಿ, ಬಹಳ ಚೆನ್ನಾಗಿರ್ತದೆ.
ಅಂದ್ರೆ ಇವರು ಹೇಳಿ ಸರ್. ಎಸ್. ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಸರ್, ನಾಟಿ ಮಟನ್ ನಾವು ನಾಗಮಂಗಲದಿಂದ ಒಂದು ಹಳ್ಳಿ ಕಡೆಯಿಂದನೇ ತರ್ಸೋದು ಅಂತ ಹೇಳ್ತಾ ಇದಾರೆ. ಈಗ ನೀವು ಊಟ ಮಾಡಾದ್ಮೇಲೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಸರ್?
ಹೌದು, ಅದು ಕಂಪೇರ್ ಮಾಡಿದ್ರೆ ಕರೆಕ್ಟ್ ಅನ್ಸುತ್ತೆ. ಕಾರಣ ಇಷ್ಟೇನೆ, ಎಷ್ಟು ಸ್ಮೂತ್ ಆಗಿ ಮಟನ್ ಬೆಂದಿರ್ತದೆ, ಮಸಾಲೆ ಚೆನ್ನಾಗಿರ್ತದೆ.
ಹೌದು.
ಬೇರೆ ಕಡೆ ಎಲ್ಲ ಟೇಸ್ಟ್ ಮಾಡಿದೀವಿ, ಬಟ್ ಅದು ಅರ್ಧ ಪೀಸ್ ತಿಂದು ಇನ್ನು ಅರ್ಧ ಪೀಸ್ ಉಗಿಬೇಕು. ಬಟ್ ಇಲ್ಲಿ ಆ ತರ ಇಲ್ಲ, ಬಹಳ ಚೆನ್ನಾಗಿರ್ತದೆ.
ಹೌದು ಹೌದು, ಚೆನ್ನಾಗಿರುತ್ತೆ.
ಮಟನ್ ಅಷ್ಟೇ, ಚಿಕನ್ ಅಷ್ಟೇನೆ, ಬಹಳ ಚೆನ್ನಾಗಿರುತ್ತೆ. ಮುದ್ದೆ ಅಂತೂ ಸೂಪರ್.
ಮುದ್ದೆ ಸೂಪರ್.
ಕೆಲವರು ಆಯಿಲ್ ಹಾಕ್ಬಿಟ್ಟು ಮುದ್ದೆ ಮಾಡ್ತಾರೆ, ಗಂಟು ಬರ್ಬಾರ್ದು ಅಂತ.
ಹೌದು.
ಇಲ್ಲಿ ಆಯಿಲ್ ಹಾಕಲ್ಲ, ಬಹಳ ಮುದ್ದೆ ಮಾತ್ರ ನಮ್ಮ ಮನೆಯಲ್ಲಿ ಹೆಂಗೆ ಒಲೆನಲ್ಲಿ ಮಾಡಿರ್ತಾರೆ ಅದೇ ತರ ಮುದ್ದೆ ಮಾಡಿರ್ತಾರೆ.
ಓಕೆ.
ಆ ಮುದ್ದೆಗೋಸ್ಕರ ನಾವು ಇಲ್ಲಿ ಬರ್ತೀವಿ, ಜೊತೆಗೆ ಮಟನ್ ಮಸಾಲೆ ಸಾಂಬಾರ್ಗೋಸ್ಕರ ಇಲ್ಲಿ ಬರ್ತೀವಿ.
ಹೌದು.
ಚೆನ್ನಾಗಿದೆ, ಇಷ್ಟು ಹೇಳ್ತೀನಿ ಅಷ್ಟೇ.
ಓಕೆ. ಅಂದ್ರೆ ನೀವು ಇಲ್ಲಿ ಬಂದ್ರೆ ಏನ್ ಟ್ರೈ ಮಾಡ್ತೀರಾ ಸರ್?
ನಾನು ಮಟನ್ ಚಾಪ್ಸ್ ಅಷ್ಟೇ, ಮಟನ್ ಚಾಪ್ಸ್, ಮುದ್ದೆ, ಸ್ವಲ್ಪ ರೈಸ್ ಅಷ್ಟೇನೆ, ಇನ್ನೇನು ತಿನ್ನೋದಿಲ್ಲ.
ಮಟನ್ ಚಾಪ್ಸ್. ರೈಸ್.
ಬಹಳ ಚೆನ್ನಾಗಿರ್ತದೆ,
ಸರ್, ಇವ್ರ ಹೆಸರು, ನಿಮ್ಮ ಹೆಸರು ಸರ್?
ಕೃಷ್ಣಯ್ಯ ಅಂತ.
ನೀವು ಇಲ್ಲಿ ಟೆಸ್ಟ್ ಮಾಡಿದ್ದೀರಾ?
ಈ ನಾವೇ ಇವ್ರನ್ನ ಇಲ್ಲಿಗೆ ಇದ್ ಮಾಡೋದು.
ಹೌದಾ? ಅಂದ್ರೆ ಚೆನ್ನಾಗಿದೆ ಅನ್ಬಿಟ್ಟು ನೀವೇ ಹೇಳಿ ಕರ್ಕೊಂಡು
ನಾನೇ ಹೇಳಿದ್ದು, ಅವರು ಅವಾಗಿನಿಂದ ಇವ್ರು ನಾವು ಎಲ್ಲ ಜೊತೆ.
ಜೊತೆಲೆ ಮಾಡ್ತಾರೆ ಎಲ್ಲ.
ನಾವು.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ನಾವು ಹೋಗಿ ಹೈಫೈ ಅನ್ಕೊಂಡು ಹೋಗಿ ಅಲ್ಲೇ ಇದ್ ಮಾಡ್ತಾರ ಬಂದು ಇಲ್ಲಿ ಬಂದ್ರೆ ಕಡಿಮೆ ಮಸಾಲೆ ಹಾಕಿ ಹೈ ಟೇಸ್ಟ್ ಕೊಡ್ತಾರೆ.
ಟೇಸ್ಟ್.
ಅದು ನಮ್ಗೆ ಬಹಳ ಇಂಟ್ರೆಸ್ಟ್ ಆಗುತ್ತೆ.
ಹೌದು.
ಹಂಗಾಗಿ ನಾವ್ ಇಲ್ಲೇ ಬರ್ತಾ ಇದ್ದೀವಿ.
Okay okay, thank you sir.
Thank you, thank you.
Sir ನಮಸ್ಕಾರ
ಸರಿ ಸರಿ, ಪರವಾಗಿಲ್ಲ.
ನಮಸ್ಕಾರ, ಹೇಳಿ ಸರ್.
ಸರ್, ಊಟ ಏನ್ ತಗೊಂಡಿದ್ದೀರಾ ಇವಾಗ?
ಊಟ ಇದು ಚಿಕನ್ ಲಿವರ್, ಇದು ಚಿಕನ್ ಲಿವರ್ ತಿಂತಾ ಇರೋದು.
ಚಿಕನ್ ಲಿವರ್ ತಗೊಂಡಿದ್ದೀರಾ?
ಆ ಕಡೆ ಬಂದ್ಬಿಡ್ತೀರಾ?
ಓಕೆ.
ನಾವು ಸುಮಾರು ವರ್ಷದಿಂದ ಬಂದು ಇಲ್ಲಿ ಊಟ ಮಾಡ್ತೀವಿ.
ಓಕೆ.
ಇಲ್ಲೆಲ್ಲ ಐಟಮ್ಗಳು ಚೆನ್ನಾಗಿ ಚಿಕನ್ ಮಸಾಲೆ ಮಾಡ್ತಾರೆ, ಚಿಕನ್ ಲಿವರ್ ಮಾಡ್ತಾರೆ, ಮತ್ತೆ ಕಬಾಬು ಎಲ್ಲ ಮಾಡ್ತಾರೆ.
ಎರಡು ಸೌತೆ ನೋಡಿ.
ತುಂಬಾ ಚೆನ್ನಾಗಿರುತ್ತೆ ಊಟ.
ತುಂಬಾ ಚೆನ್ನಾಗಿರುತ್ತೆ.
ಈ ಭಾಗದಲ್ಲಿ ಅಕ್ಕಪಕ್ಕದಲ್ಲಿ ಇರೋರು ಬಂದು ಟ್ರೈ ಮಾಡ್ಬೋದು.
ಟ್ರೈ ಮಾಡ್ಬೋದು.
ನಾನು ಬಂದು ಅವಾಗ ಅವಾಗ ತಿಂತಾ ಇರ್ತೀನಿ.
ಮಟನ್ ಸೇರು ಹಾಕ್ಲಾ?
ನೀವು ಬೇರೆ ಬೇರೆ ಏನೇನು ಟ್ರೈ ಮಾಡಿದ್ದೀರಾ?
ಟೇಸ್ಟ್ ಬೇಕು ಅಂದ್ರೆ ಇಲ್ಲಿ ಬಂದು ತಿನ್ಬೋದು. ಮುದ್ದೆ ಮತ್ತೆ ಚಿಕನ್, ಮಟನ್, ಚಿಕನ್ ಮಸಾಲೆ,
ಬನ್ನಿ ಅಣ್ಣ,
ಓಕೆ.
ಆಮೇಲೆ ಬೋಟಿ ಫ್ರೈ ಎಲ್ಲ, ಬೋಟಿ ಫ್ರೈ ಇದೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಅಲ್ಲೇ ಕೊಡ್ತೀನಿ.
ಎಲ್ಲ ಚೆನ್ನಾಗಿರುತ್ತೆ. ನಾಟಿ ಸ್ಟೈಲಲ್ಲಿ
ನಾಟಿ ಸ್ಟೈಲ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ.
ಪರವಾಗಿಲ್ಲ ತಗೊಳ್ಳಿ ಸರ್, ಬರ್ಲಿ ಬಿಡಿ. ಏನಂತೆ
ಯಾವುದೇ ಒಂದು ಟೇಸ್ಟ್ ಪೌಡರ್ ಏನು ಹಾಕಿಲ್ಲ.
ಏನಿಲ್ಲ, ಇಲ್ಲ ಇಲ್ಲ, ಇದು ಮನೆ ಮಸಾಲೆ ಇದು, ಮನೆ ಮಸಾಲೆಯಲ್ಲಿ ಮಾಡಿರೋದು.
ಊಟ ಮಾಡೋದ್ರಿಂದ ಏನೋ ತೊಂದರೆ ಆಗಿಲ್ಲ.
ಏನು ತೊಂದರೆ ಆಗಿಲ್ಲ.
ಕುಡಿ ಅವ್ರಿಗೆ,
ನಾವು ಊಟ ಮಾಡ್ತಾನೆ ಇರ್ತೀವಿ ಅವಾಗ.
ಮಾಡ್ತೀರ.
ಒಳ್ಳೆ ಟೇಸ್ಟ್ ಬೇಕಂದ್ರೆ ಇಲ್ಲಿ ಬರ್ತೀವಿ, ಊಟ ಮಾಡ್ತೀವಿ.
ಏನು ಮನೇಲಿ ಊಟ ಮಾಡ್ತೀರಾ ಅದೇ ತರ ಇರುತ್ತೆ.
ಕುಡಿ, ಹಾಕ್ ಕುಡಿ.
ಸೇಮ್ ಸೇಮ್ ಇರುತ್ತೆ.
ಎಲ್ಲ ನಿಮ್ಗೆಲ್ಲ ಇಷ್ಟ ಆಗಿದೆ.
ಹೌದು, ತುಂಬಾ ಇಷ್ಟ ಆಗಿದೆ.
ನೋಡಿ ಹಂಗೆ
Thank you.
ಹೇಳಿ.
ಸರ್, ಎಲ್ಲಾ ಐಟಮು ಇವರೇ ಮಾಡೋದು. ಹೆಂಗಸರು ನಮ್ಮ ವೈಫು ಇವರೇ ಮಾಡೋದು.
ಇವರೇ ಸರ್ ಮಾಡೋದು.
ಬೇರೆ ಯಾರನ್ನು ಬಟ್ಟೆ ಇಟ್ಕೊಂಡಿಲ್ಲ.
ಓಕೆ, ಏನು ಮನೆ ಐಟಮ್ ತರಾನೇ ಮಾಡ್ತಾರೆ ಇವರು.
ಭಟ್ರು ಮನೇಲಿ ಏನ್ ಮಾಡ್ತಾರೆ ಈ ತರ ಹೋಟ್ಲು ಮಾಡ್ತಾರೆ.
ಓಕೆ.
ಕೆಲಸಗಾರ ಇಟ್ಕೊಂಡು ಒಂದೊಂದ್ ದಿನ ಒಂದೊಂದ್ ತರ ಮಾಡಿ ಬಿಸಾಕ್ಬಿಟ್ಟು ಹೊಂಟೋಯ್ತಾರೆ.
ಅಂದ್ರೆ ನೀವೇನು ಚಿಕನ್ ಮಟನ್ ಜಾಸ್ತಿ ಮಾಡಲ್ಲ, ಇವರೇ ಮಾಡೋದು ಮೇಡಮ್.
ಎಲ್ಲ ಅವರೇ ಮಾಡೋದು, ನಾವೇನು ಮಾಡಲ್ಲ. ಅಡಿಗೆ ತರೋದು ನಮ್ದು, ಪರ್ಚೇಸ್ ಮಾಡೋದು ಎಲ್ಲ ಇವರೇ ಸ್ವಂತ ಮಾಡೋದು.
ಮಸಾಲಾ ಐಟಮ್ ಎಲ್ಲ ಇವರೇ ಹಾಕೋದು. ಹಾಗೇನೆ ಈ ಮಟನ್ ಕೈಮಾ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ, ಎಲ್ಲ ಒಂದು ಮಟನ್ ಪೀಸ್ ತುಂಬಾ ಚೆನ್ನಾಗಿ ಜಾಸ್ತಿನೇ ಇದೆ. ಹಾಗೇನೆ ಎಲ್ಲವೂ ಕೂಡ ಅಷ್ಟೇ ನೀಟಾಗಿ ಬೆಂದಿದೆ ಕೂಡ. ಮಟನ್ ಕೈಮಾ ಮಾತ್ರ ಅದ್ಭುತವಾಗಿದೆ. ಹಾಗೇನೆ ಈ ಊರೇನೇ ಹೇಳ್ತಾ ಇದಾರೆ, ಇದು ಬಂದು ಮಟನ್ ಪೀಸ್. ನೋಡಿ, ಮಟನ್ ಪೀಸ್ ಎಲ್ಲ ಎಷ್ಟು ಚೆನ್ನಾಗಿ ಎಲ್ಲ ತುಂಬಾ ಚೆನ್ನಾಗಿದೆ. ಟೇಸ್ಟ್ ಮಾಡಿ ಅಂದ್ರೆ ಮಟನ್ ಕೂಡ ಏನ್ ಹೇಳ್ತಾ ಇದಾರೆ ನಾಟಿ ಮಟನ್, ನಾಗಮಂಗಲ ನಾಟಿ ಮಟನ್ ಅಂತ, ಪಕ್ಕ ಅದೇ ತರ ಇದೆ. ಟೇಸ್ಟ್ ತುಂಬಾ ಚೆನ್ನಾಗಿದೆ. ಮುದ್ದೆಗೆ ಮತ್ತೆ ಮಟನ್ ಸಾಂಬಾರು, ಬೋಟಿ ಗೊಜ್ಜು ತುಂಬಾ ಟೇಸ್ಟಿ ಆಗಿದೆ. ಆ ಮುದ್ದೆ ಕೂಡ ಅಷ್ಟೇನೆ. ಇವ್ರು ಏನ್ ಹೇಳಿದ್ರು, ಅವರು ಮನೇಲೆ ನಾಟಿಲೆ ಮಾಡೋದ್ರಿಂದ ದೊಡ್ಡ ಕೋಲಲ್ಲಿ ಯೂಸ್ ಮಾಡಿ ಅವರು ತುಂಬಾ ಚೆನ್ನಾಗಿ ತಿರುಗಿ ಮಾಡ್ತಾರೆ ಅಂತ ಹೇಳಿದಾರೆ. ಟೇಸ್ಟ್ ತುಂಬಾ ಚೆನ್ನಾಗಿದೆ. ಎಲ್ಲ ಐಟಮ್ ಕೂಡ ತುಂಬಾ ಚೆನ್ನಾಗಿದೆ. ಚಿಕನ್ ಮಸಾಲ ಇರ್ಬೋದು, ಆ ಚಿಕನ್ ಲಿವರ್ ಫ್ರೈ, ಚಿಕನ್ ಬಿರಿಯಾನಿ ಮತ್ತೆ ಮಟನ್ ಐಟಮ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ಈ ಸಿರ್ಕೆ ಸುತ್ತಮುತ್ತ ಇದ್ರೆ, ಉಲ್ಲಾಳ ರೋಡಲ್ಲಿ ಇರುವಂತದ್ದು, ಸಿರ್ಕೆಯಿಂದ ಜಸ್ಟ್ 50 ಮೀಟರ್ ದೂರದಲ್ಲಿ. ಒಂದ್ಸರಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಮುದ್ದೆಗೆ 160. ಅದೇ ಮೊಟ್ಟೆ ಸೇರಿ. ಮುದ್ದೆ ತಲೆ ಮಾಂಸ. ಹಾ, ಕೊಡಪ್ಪ. ಕಣ್ಣು ಆಯ್ತು, ಕೊಡು.
ನೀವೇನಾದರೂ ಅಕ್ಕಪಕ್ಕದಲ್ಲಿದ್ದು ಹಾಗೆ ಈ ಕಡೆ ಬಂದರೆ ಮಂಡ್ಯ ನಾಟಿ ಮಟನ್ ತಿನ್ನಬೇಕು ಅನ್ಸಿದ್ರೆ ಹೋಗಿ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಒಳ್ಳೆಯ ನಾನ್ ವೆಜ್ ರೆಸಿಪಿಯೊಂದಿಗೆ. Till then, take care, bye.